ನಮಸ್ತೆ, ನಮ್ಮ ಹೆಸರು ಕಲಾವತಿ, ಶಿವಮೊಗ್ಗದಿಂದ ಬರ್ತಾ ಇರೋದು. 57, ಒಂದು 2 ವರ್ಷ ಆಯಿತು. ಸ್ವಲ್ಪ ಬ್ಲೀಡಿಂಗ್ ಹೋಯ್ತಿತ್ತು, ಗರ್ಭಕೋಶ ಅಂದರೆ ಬ್ಲೀಡಿಂಗ್ ಆಯಿತು. ಆಮೇಲೆ ಚೆಕಪ್ ಮಾಡಿಸಿದಾಗ ಇದು ಕ್ಯಾನ್ಸರ್ ಅಂತ ಹೇಳಿದ್ರು. ಆಮೇಲೆ ಗರ್ಭಕೋಶ ಆಪ್ರೇಷನ್ ಆಯಿತು. ಅಲ್ಲಿಗೂ ಒಂದು ವರ್ಷದಲ್ಲಿ ಸ್ಪ್ಲೀನ್ ಆಪ್ರೇಷನ್ ಆಯಿತು. ಅದಾದ ನೆಕ್ಸ್ಟು ಸ್ಪ್ಲೀನ್ ಆಯಿತು. ಆಮೇಲೆ ಮತ್ತೆ ಫಸ್ಟ್ ಆಪ್ರೇಷನಲ್ಲಿ ಕೀಮೋ ತೊಗೊಂಡಿದ್ದೆ. ನೆಕ್ಸ್ಟು ಸ್ಪ್ಲೀನ್ ಮಾಡಿದಾಗಲೂ ಒಳಗಡೆ ಇತ್ತು ಅಂತ ಮತ್ತೆ ಪೆಟ್ ಸ್ಕ್ಯಾನ್ ಮಾಡಿದಾಗ ಗೊತ್ತಾಯಿತು. ಅದಕ್ಕೆ ನಾನು ಇಲ್ಲಿ ಯೂಟ್ಯೂಬಲ್ಲಿ ನೋಡಿ ನಾವು ಇಲ್ಲಿ ಬಂದ್ವಿ. ಈಗ 1 ಇಯರಿಂದ ಮಾತ್ರೆ ತೊಗೊತಿದ್ದೀನಿ. ಮುಂಚೆ ತುಂಬ ಸುಸ್ತು, ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ಕೆಲಸ ಎಲ್ಲ ಮಾಡ್ತೀನಿ, ತುಂಬ ಖುಷಿಯಾಗಿದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ. ಪೆಟ್ ಸ್ಕ್ಯಾನ್ ಎಲ್ಲ ಆಯಿತು. ಈಗ ನಾನು ತುಂಬ ಖುಷಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ. ಏನೂ ನೋವಿರಲಿಲ್ಲ ನನಗೆ. ಸ್ಪ್ಲೀನ್ ಆದಾಗಲೂ ನನಗೇನು, ಸ್ಪ್ಲೀನಲ್ಲಿ ಇದೆ ಅಂದಾಗಲೂ ನನಗೇನು ನೋವಿರಲಿಲ್ಲ, ಚೆನ್ನಾಗಿದ್ದೆ. ಸಿಮ್ಟಮ್ಸು ಕಂಡಾಗಲೇ ಸ್ಪ್ಲೀನ್ ಆಪ್ರೇಷನ್, ಸ್ಪ್ಲೀನು ಅದು ಪೆಟ್ ಸ್ಕ್ಯಾನ್ ಮಾಡಿ ಸ್ಪ್ಲೀನ್ ಆಪ್ರೇಷನ್ ಆಗಿದ್ದು. ಆಮೇಲೂ ಇತ್ತು ಅಂಡಾಶಯದಲ್ಲಿ ಏನು ಕ್ಯಾನ್ಸರ್ ಅಂದರೆ ಈಗ ಸ್ಟಾರ್ಟ್ ಆಗಿದೆ ಅಷ್ಟೇ ಅಂತ ಹೇಳಿದ್ದು. ಓವರಿಸಲ್ಲಿ ಸರ್ಜರಿ ಇಮಿಡಿಯೇಟಾಗಿ ಸರ್ಜರಿ ಮಾಡಿದ್ರು. ಅದಾದಮೇಲೆ ಮತ್ತೆ ನನಗೆ ಅಲ್ಲಿಗೂ ಒಂದು ವರ್ಷನ ಏನೋ ಆಗಿತ್ತು ಆಪ್ರೇಷನ್ ಆಗಿ. ಅಷ್ಟಕ್ಕೆ ಒಂದು 7 ತಿಂಗಳಾಗಿತ್ತು. ಮತ್ತೆ ಕೀಮೋ ಆಯಿತು. ಕೀಮೋ ಆದಮೇಲೆ ಮತ್ತೆ ಪೆಟ್ಸ್ಗೆ ಮತ್ತೆ ನನಗೆ ಇನಿಬಿನ್ ಬಿ ಅದೆಲ್ಲ ಟೆಸ್ಟ್ ಮಾಡಿದಾಗ ಮತ್ತೆ ಇದೇ ಒಳಗಡೆಯಾ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಪೆಟ್ ಸ್ಕ್ಯಾನ್ ಮಾಡಿಸಿದ್ರು. ಆವಾಗ ಸ್ಪ್ಲೀನಲ್ಲಿ ಇದೆ ಅಂತ ಗೊತ್ತಾಯಿತು. ಸ್ಪ್ಲೀನ್ ಆಪ್ರೇಷನ್ ಆಗಿ 1 ವರ್ಷ 4 ತಿಂಗಳಾಯಿತು. ಇಲ್ಲ ಇಲ್ಲ ಇಲ್ಲ, ಕೀಮೋ ಕೊಡಲಿಲ್ಲ, ಕೀಮೋ ತೊಗೊಳ್ಳಿಲ್ಲ. ಅವ್ರು ತೊಗೋಬೇಕಂತ ಹೇಳಿದರು, ನಾನು ತೊಗೊಳ್ಳಿಲ್ಲ. ನಾನು ಇಲ್ಲಿಗೆ ಬಂದೆ. ಯೂಟ್ಯೂಬಲ್ಲಿ ನೋಡಿದೆ, ನಿರಂಜನ್ ದೇಶಪಾಂಡೆಯವರು ನಡೆಸ್ಕೊಡ್ತಿದ್ದು ನೋಡಿದೆ. ಯಾಕೆ ಇಲ್ಲಿ ಹೋಗ್ಬಾರ್ದು ಅನ್ನಿಸ್ತು. ಅಲ್ಲಿ ಇಲ್ಲಿಗೆ ಬಂದವು. ನನಗೆ ಇವಾಗ ನಾನು ಖುಷಿಯಾಗಿದ್ದೀನಿ, ಆರಾಮಾಗಿದ್ದೀನಿ. ನನ್ನಂಗೆ ಯಾರಿಗಾರ ಇದ್ದರೂ ಬಂದು ಮೆಡಿಸಿನ್ ತಗೊಳ್ಳಿ ಅನ್ನೋದೇ ನನ್ನ ಆಶಯ. 3 ತಿಂಗಳಿಗೆ ಒಂದ್ಸಲಿ, ಒಟ್ಟು ಒಂದೂವರೆ ಒಂದು ವರ್ಷ, ನನ್ನ ಹೆಚ್ಚು ಕಡಿಮೆ 1 ವರ್ಷ. ನನಗೆ ಅವಾಗ ಊಟ ಸೇರ್ತಿರ್ಲಿಲ್ಲ. ಈಗ ಊಟ ಮಾಡ್ತೀನಿ, ಯಾವುದೂ ಪ್ರಾಬ್ಲಮ್ ಇಲ್ಲ. ಕೆಲಸ ಮಾಡ್ತೀನಿ, ಮನೆ ಕೆಲಸ ಮಾಡ್ತೀನಿ, ಓಡಾಡ್ತೀನಿ, ಅಂಗಡಿ ನೋಡ್ಕೊತೀನಿ, ಎಲ್ಲ ಮಾಡ್ತೀನಿ. ನಮ್ಮ ಮನೇಲಿ ಎಲ್ಲರೂ ಧೈರ್ಯ ತುಂಬಿದ್ರು ನನಗೆ. ನಾನೊಬ್ಬಳೇ ಗಾಬರಿಯಾಗಿದ್ದು. ಇವಾಗೇನು ಪ್ರಾಬ್ಲಮ್ ಇಲ್ಲ, ಕೆಲಸ ಮಾಡ್ತೀನಿ, ಖುಷಿಯಾಗಿರ್ತೀನಿ. ಈಗ ಅದು ಇದೆ ಅನ್ನೋದು ನನಗೆ ಸಮಸ್ಯೆನೇ ಅಲ್ಲ, ಚೆನ್ನಾಗಿದ್ದೀನಿ. ರಿಪೋರ್ಟ್ ಮಾಡಿಸ್ಕೊಂಡೆ ಇಲ್ಲಿ ಬಂದೆ. ಆ ರಿಪೋರ್ಟು ಅದೇ, ಈಗ ಯಾವುದೂ ಪ್ರಾಬ್ಲಮ್ ಇಲ್ಲ. ಆದರೆ ಇನ್ನೊಂದು ಸ್ವಲ್ಪ ದಿನ ಮೆಡಿಸಿನ್ ತೊಗೋಬೇಕು. ಎಲ್ಲ ನಾರ್ಮಲ್ ಬಂದಿದೆ. ಯಾರಾದರೂ ಈ ಥರ ಇದ್ದಾಗ ಬಂದು ಖುಷಿಯಾಗಿ, ಅಂದರೆ ಯಾವುದೂ ಪ್ರಾಬ್ಲಮ್ ಇಲ್ಲ. ಅಂದರೆ ಇಲ್ಲಿ ಬಂದಮೇಲೆ ತುಂಬ ಜನ ನಾನು ನೋಡಿದ ಪ್ರಕಾರ ಎಲ್ಲರೂ ಊಟ ಚೆನ್ನಾಗಿ ಊಟ ಸೇರಿದೆ, ಊಟ ಮಾಡ್ತಾಯಿದ್ದಾರೆ. ಅದರಲ್ಲೂ ನಾನು ಊಟ ಮಾಡ್ತಾಯಿದ್ದೀನಿ ಚೆನ್ನಾಗಿ, ಹಸಿವು ಚೆನ್ನಾಗಾಗುತ್ತೆ, ಶಕ್ತಿನೂ ಬಂದಿದೆ. ನಾನೆಲ್ಲ ನಿಭಾಯಿಸ್ಕೊಂಡು ಹೋಗೋವಷ್ಟು ನನಗಿವಾಗ ಕೆಪಾಸಿಟಿ ಇದೆ. ಮೊದ್ಲು ಹೆಂಗಿದ್ದೆ ಹಾಗೆ ಆರೋಗ್ಯವಾಗಿದ್ದೀನಿ. ಪೆಟ್ ಸ್ಕ್ಯಾನ್ ಮಾಡಿಸ್ಕೊಂಬಂದೀನಿ, ಎಲ್ಲ ನಾರ್ಮಲಲ್ಲಿದೆ. ಓಕೆ.